ಕಪೋತಗಿರಿ ವನಸಿರಿ ಧರ್ಪಣ ಯೂಟ್ಯೂಬ್ ಚಾನಲ್ನಿಂದ ಈ ಕಪೋತಗಿರಿಯ ರಹಸ್ಯ ಸ್ಥಳಗಳಲ್ಲಿ ಇರುವ ಕೆಲವು ಪ್ರಾಕೃತಿಕವಾಗಿ ನಿರ್ಮಾಣವಾದಂತಹ ನೀರಿನ ಮೂಲಗಳು, ಇವುಗಳನ್ನು ಇಲ್ಲಿನ ಸಾಧುಗಳು, ಸಾಮಾನ್ಯ ಜನರು ಇವು ನೀರಿನ ದೊಣೆಗಳೆಂದು ಕರೆಯುತ್ತಾರೆ. ಅಂದರೆ ನೀರು ಸ್ವ ಪ್ರ ಪ್ರಕೃತಿಯೇ ಶಿಲೆಯನ್ನು ಕೊರೆದು ನೈಸರ್ಗಿಕವಾಗಿ ನಿರ್ಮಾಣವಾದಂತಹ ಈ ನೀರಿನ ಹೊಂಡಗಳು ಈ ಕಪೋತಗಿರಿಯ ಬೆಟ್ಟಗಳಲ್ಲಿ ಬಹುಭಾಗದಲ್ಲಿ ಅಲ್ಲಲ್ಲಿ ಇರುವುದು ಗೋಚರವಾಗುತ್ತವೆ. ವಿಶೇಷ ಏನೆಂದರೆ ನೀರು ಸರ್ವೇ ಸಾಮಾನ್ಯ ಎಲ್ಲಾದರೂ ದೊರಕಬಹುದು. ಆದರೆ ಈ ನೀರಿನ ವೈಶಿಷ್ಟ್ಯವೇನೆಂದು ಈ ಸಾಧುಗಳು ಹೇಳುವಂತೆ ಈ ನೀರನ್ನು ಈ ಕೆಲವು ಮನೋದೈಹಿಕ ಕಾಯಿಲೆಗಳು, ಗಂಭೀರವಾಗಿ ಕಾಡುತ್ತಿರುವ ಮನೋದೈಹಿಕ ಕಾಯಿಲೆಗಳನ್ನು ಉಳ್ಳವರು ಈ ಕಪೋತಗಿರಿಯ ಒಡಲಿನಲ್ಲಿರುವ ಈ ಗುಹೆಗಳು, ಆಶ್ರಮಗಳು, ಮಠಗಳು ಇತ್ಯಾದಿಗಳಲ್ಲಿ ವಾಸಿಸುವ ಸಾಧುಗಳಲ್ಲಿ ಇಂತಹ ರೋಗಗ್ರಸ್ತ ಮಾನಸಿಕ ರೋಗವಿರಬಹುದು, ದೈಹಿಕ ರೋಗವಿರಬಹುದು, ಈ ಯಾವ ಆಸ್ಪತ್ರೆಗೂ ಯಾವ ಔಷಧಿ ಚಿಕಿತ್ಸೆಗೂ ಬಗ್ಗಲಾರದಂತಹ ಈ ಕಾಯಿಲೆ ಉಳ್ಳವರು ಈ ವ ಈ ಮಠಗಳಲ್ಲಾಗಲಿ ಅಥವಾ ಈ ಆಶ್ರಮಗಳಲ್ಲಾಗಲಿ ಕೆಲವು ದಿನ ಇದ್ದು ಈ ನೀರನ್ನು ಪ್ರತಿನಿತ್ಯ ಸೇವಿಸುವುದರಿಂದ ಸರ್ವೇ ಸಾಮಾನ್ಯವಾಗಿ ಅವರ ಯಾವ ಸಮಸ್ಯೆ ಯಾವ ಔಷಧಿಗೂ ಬಗ್ಗಲಾರದಂತಹ ಅವರ ಗಂಭೀರ ಸಮಸ್ಯೆಗಳು ಕೇವಲ ಈ ಗುಹೆಗಳಲ್ಲಿ ಈ ಪ್ರಕೃತಿ ನಿರ್ಮಾಣ ಮಾಡಿದ ಈ ಕಲ್ಲಿನ ದೋಣಿಯ ನೀರನ್ನು ಕೇವಲ ಸೇವಿಸುವುದರಿಂದ ಮಾತ್ರ ಉಂಟು ಕೇವಲ ಇದರೊಂದೊಂದು ಒಂದರಿಂದಲೇ ಗಂಭೀರವಾದ ಮನೋದೈಹಿಕ ಕಾಯಿಲೆಗಳು ಗುಣವಾಗುತ್ತವೆ ಎಂದು ಈ ಅನುಭವಿಕ ಸಾಧುಗಳು ಹೇಳುತ್ತಿರುತ್ತಾರೆ. ಅದರಂತೆ ಈ ಕಪೋತಗಿರಿಯ ಈ ಬೆಟ್ಟ ಭಾಗದಲ್ಲಿ ಅಸಂಖ್ಯಾತ ಪ್ರಾ ನಿಸರ್ಗವೇ ನಿರ್ಮಿಸಿದ ನೀರಿನ ಹೊಂಡಗಳು ಸಾಕಷ್ಟು ಇರುವುದು. ಈ ಸಾಧುಗಳು ಇವತ್ತು ಇದನ್ನು ಎಲ್ಲ ನನ್ನ ನಮ್ಮನ್ನು ಕರೆದುಕೊಂಡು ಈ ಭಾಗದಲ್ಲಿ ಇರುವ ಎಲ್ಲ ಗುಹೆಗಳನ್ನು ತೋರಿಸಿ ಆ ಗುಹೆಯ ಒಡಲಿನಲ್ಲಿರುವ ನೀರಿನ ಮಹತ್ವವನ್ನು ತಿಳಿಸಿಕೊಟ್ಟು ತಿಳಿಸಿಕೊಟ್ಟು ತುಂಬ ಉಪಕಾರ ಮಾಡಿದ್ದಾರೆ. ಈ ಹೆಚ್ಚಿನ ವಿಷಯವನ್ನು ಈ ಸಾಧುಗಳು ಮಾತನಾಡುತ್ತಾರೆ. ಬನ್ನಿ, ಅವರೊಂದಿಗೆ ನಾವು ವಿಷಯವನ್ನು ಸಂಗ್ರಹಿಸೋಣ. ಸಾಧುಗಳೇ, ಈ ಪ್ರಕೃತಿಯೇ ನಿರ್ಮಾಣ ಮಾಡಿದ ಈ ನೀರಿನ ಮಹತ್ವವನ್ನು ಸ್ವಲ್ಪ ಈ ನಮ್ಮ ಯೂಟ್ಯೂಬ್ ಚಾನಲ್ಲಿನ ವೀಕ್ಷಕರಿಗೆ ದಯವಿಟ್ಟು ತಿಳಿಸಬೇಕೆಂದು ನಿಮ್ಮಲ್ಲಿ ವಿನಂತಿಯು.
ಈಗ ಗುಡ್ದಾಗ ಇರ್ತಕ್ಕಂಥ ಏನು ನೀರುಗಳು, ನಾವು ಗವಿಗೊಳಗಿದ್ದಂಥ ಕಲ್ಲಾಗಿದ್ದಂಥ ನೀರುಗಳು ಏನು ನಾವು ಕುಡಿತೀವಿ, ವಾಪರ್ಸ್ತೀವಿ.
ಹಾಂ ಹಾಂ ಹಾಂ
ಅದು ಇಲ್ಲಿ ಗಿಡದ ವನಸ್ಪತಿ, ಗಿಡದ ತಪ್ಪಲ, ಗಿಡದ ಮಣ್ಣು ಔಷಧಿದ ರೋಗಗಳು, ಕಾಯಿಲೆಗಳು ನಮಗೇನಿರ್ತದೆ, ಕೈ ಕಾಲು ಮೊಣಕಾಲು ಏನು ಹಿಡ್ಕೊಂಡ್ರು ದಮ್ಮು ಕಫ ಅನ್ನೋದು ಪರಿಹಾರವನ್ನು ಇದಾಗ್ತದೆ.
ಹಾಂ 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 ಹ್ಞೂ ಹಾಂ ಹಾಂ
ನಾವು ಒಂದು ದಿವ್ಸಕ್ಕೆ ಒಂದು ಈ ಬಾಟ್ಲಿ ಏನು ಪಾವು ಲೀಟ್ರ್ ಬ್ಯಾಟ್ಲಿ ಈ ನೀರು ಕುಡಿದ್ನಪ್ಪ ಮತ್ತೆ ಒಂದು ದಿವ್ಸ ಸರಳ ಆಗ್ತಾವೆ.
ಹಾಂ ಹಾಂ ಹೋ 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 ಹೋ.
ಓ ಹೋ ಹೋ.
ಈಗ ನಾವು ಅಂತೇಳಿ ಮುಂಜಾನೆ ಇಟ್ಕೊಂಡಪ್ಪ ಸಂಜೆ ಮುಂಜಾನೆ ಏಳರ ಮಟನ ಇಷ್ಟ ಬಾಟಿ ನೀರಿನಾಗ ನಮ್ಗೆ
ಹಾಂ ಹಾಂ ಒಂದು ದಿನ ಪೂರ್ತಿ ಓ ಹೋ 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 ಹೋ.
ಪೂರ್ತಿ ರೀ. ಇದನ್ನ ಈಗ ಅದ ಬೇರೆ ನೀರ ಬೋರ್ ನೀರು ಕುಡಿದಂದ್ರೆ ಒಂದ್ ದಿವ್ಸಕ್ಕೆ ಒಂದು ಲೀಟರ್ ಕುಡಿತೀವಿ.
ಹಾಂ ಹಾಂ ಹಾಂ. ಐದು ಲೀಟ್ರ್ ಬೇಕು. ಹಾಂ ಹಾಂ ಹಾಂ.
ಇದ್ರಾಗ ಇಷ್ಟ ಒಂದನೇ ಹಾಕೊಂಡಪ್ಪ ಹೊಟ್ಟೆ ಪ್ರಕೃತಿಗೆ ಏನಂತಂದ್ರ ಆಯುಷ್ಯ ಅಗದಿ ನೀರಿನ ಮ್ಯಾಗ ಅಪಕ್ಷ ಅಗಲಲ್ಲೇ ಭಾಳ ಭಾಳ ಹೋಗ್ತಿರಲ್ಲ.
ಓ ಹೋ ಹೋ ಓ ಹೋ. ಓ ಹೋ ಹೋ.
ನಾಲಿಗೆ ಮ್ಯಾಗ ಅಷ್ಟ ಒಂದ್ ಹನಿ ಬಿದ್ದು ಅಂದ್ರ ತೂತಿ ಒಳಗಲ್ದೆಲ್ಲ ನಮ್ ಧ್ಯೇಯ ನೀರಿನ ಅಂಶ ಆಗ್ಬಿಡ್ತದೆ.
ಹಾಂ. ಓ ಹೋ ಹೋ. ಹಾಂ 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 ಹಾಂ.
ಹಂಗಾದೊಳಗ ಈಗ ಗವಿಗಳು ಅಂದ್ರೇನ ನೀರು ಹಳ್ಳ ಹಿಡಿದು ಹೋಗೋ ನೀರು ಅವ ಬೇರೆ, ಈ ಗವಿ ಒಳಗೆ ಇದ್ದಂಥ ಕಲ್ಲಾಗ ಇದ್ದಂಥ ನೀರು ಗವಿಗಳು ಅವ ಬೇರೆ.
ಹಾಂ. ಹ್ಞೂ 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 ಹಾಂ ಹಾಂ.
ಈಗ ನಮ್ಮ ಮನೆ ಒಳಗ ಈಗ ಭೂಮಿ ಬೆಳೆದಲ್ಲ, ಭೂಮಿಗೆ ಹೋದ ಹೊಲ್ದಾಗ ಇದು ಮಾಡಿದ್ರು ಇವಾಗಲ್ಲ ಹಿಂದೆ ಹಿರಿಯರ ಮಾಡೋವಾಗಾದ್ರೆ ತೊಂಬಂದು ಮೂಕ್ ನೀರು ಅಂತ ಹೇಳಿ ನೀರು ತಗೊಂಡು ನಮ್ಮ ಹೊಲಗಳು ಸುತ್ತ ಕಡೆ ಹೋಗಿ ಹೊಲ ಬಿತ್ತಣಿಗೆ ಮಾಡಿದ್ರ ಅವತ್ತಿಗೆ ಯಾರು ಹೋಗೋನ ಇದ್ದಿಲ್ಲ.
ಹಾಂ ಹಾ. ಹಾಂ. ಹಾಂ. ಓ ಓ ಹೋ ಹೋ ಹೋ.
ಮೆಣಸಿನ ಗಿಡಕ್ಕೆ ಒಂದು ಬಂದ್ರಿಕೆ ಅಂತ ಬರ್ತದೆ, ಅಂದ್ರೆ ಚುಚ್ಚಿದ್ರೆ ಇಲ್ಲ, ಈ ನೀರು ಹಾಕಿದ್ರಿಲ್ಲ.
ಹಾಂ.
ಈ ಗುಡ್ದಾಗಿದ್ದಂಥ ಭಸ್ಮಗಳು ಮಣ್ಣು ಅವ್ರ ನೆನೆಸಿ ಗವಿಗಳು ತೊಗೊಂಡೋಗಿ ಹೊಲ ತುಂಬ ಹೋಗಿದ್ರು ಅವತ್ತು ಯಾವ ರೋಗ ಇದ್ದಿಲ್ಲ.
ಹಾಂ ಹಾಂ ಹಾಂ.
ಈಗ ಇವತ್ತಿಗೆ ಏನಾಗೈತೆ ನಮ್ಮ ಕಲಿದಾಗ ಎಲ್ಲದು ಲಘು ಬೆಳಿಲಿ ಇದಾದಂತಾಗ ಈ ಗುಡ್ದ ನೀರು ಯಾರಿಗೂ ಉಪಯೋಗ ಇಲ್ಲ, ಈ ಗುಡ್ದಾಗಿದ್ದಂಥ ಭಸ್ಮನೂ ಉಪಯೋಗ ಇಲ್ಲ.
ಹಾ. ಹಾ. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಹಾಂ ಹಾಂ
ಈ ಕಲಿದಾಗ ಅವ್ರು ಏನ್ ಹೇಳ್ತಾರೆ ಅದಾವ ಬೇಕಾಗೈತೆ ಎಲ್ಲ ಜನರಿಗೆ. ಈ ಗುಡ್ಡದ ಮ್ಯಾಗ ಯಾರಿಗೆ ವಿಶ್ವಾಸ ಅನ್ನೋದಿಲ್ಲ.
ಹಾ. ಹಾಂ ಹಾ.
ಈಗ ನಾವು ಸಣ್ಣ ರೀತಿಯಲ್ಲಿ ಬರಾಕತ್ತಿದಾಗಿದ್ರೆ ನಮ್ಮ ಉಣ್ಣಾಕ ಮನಿ ಒಳಗೆ ಪರಿಸ್ಥಿತಿ ಗಂಭೀರ ಇತ್ತು.
ಹಾ. ಹಾ.
ಒಬ್ಬರು ಸಾಧುಗಳು ಜೋಳಿಗೆ ಅಂದ್ ಊಟ ತಿಂದು ಇಲ್ಲಿ ನಾವು ಬಂದು ಈ ಗುಡ್ದಾಗ ಕುಂತ ಏನ ಮಾಡೀನಿ ಕೈಲಿ ಬರದಂತಾವು.
ಹಾ. ಹಾ.
ಇವತ್ತ ಏನಪ್ಪ ಹೊಲ ಮನಿ ದನ ಕರ ಕುದುರೆ ಟ್ಯಾಕ್ಟ್ರಿ ಓಕ್ಲಿ ಮಿಷನ್ ಎಲ್ಲಾ ಶರೀರ ಸಂಪತ್ತು ಕೊಟ್ಟನ.
ಹಾ. ಹಾ. ಹಾಂ ಹಾಂ ಹಾಂ.
ಆದ್ರೆ ಈ ಗುಡ್ಡದ ವೈಮಾನ ಏನಂತಪ್ಪ ನಾವ್ ಎಳ್ಳು ಕಾಳಿನಷ್ಟು ಮನುಷ್ಯನಾಗ ಕೆಟ್ಟ ಬುದ್ಧಿ ಇಟ್ಕೊಂಡಿಲ್ಲ ಅಂದ್ರ ಎಲ್ಲದೂ ಕಾಣ್ಬೋದು.
ಹಾ. ಹಾ. ಹಾಂ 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 ಹಾಂ.
ಈಗ ಸಾವಿರಾರು ಮಂದಿ ಬರ್ತಾರ, ಕೇಳ್ತಾರ, ಅವ್ರು ಸುಲಿಗೆ ಮಾಡ್ಬೋದು, ಅವ್ರಿಗೆ ಏನಾರು ಸುಳ್ಳು ಹೇಳಿ ನಾವು ಗಳಿಸ್ಬೋದು.
ಹಾ. ಹಾ. ಹಾ.
ಅದು ಮೂರಾ ದಿನದ ನಾಲ್ಕು ದಿವ್ಸಕ್ಕೆ ನನ್ನ ಚಟ್ ಕಟ್ತದ, ನನ್ನ ಈ ಗುಡ್ದಾಗ ನಿಲ್ಕೊಡಗಲ್ಲ ಅಂತ ಎಷ್ಟೋ ಮಂದಿ ಬಂದಾರ ಮಾಡ್ಯಾರ, ಅವರೆಲ್ಲ ನಾಶ ಆಗ್ಯಾರ.
ಹಾಂ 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 ಹಾಂ. ಹಾಂ ಹಾಂ ಹಾಂ. ಹಾ. ಓ ಹೋ ಹೋ ಹೋ.
ನಮ್ಗೆ ಇವತ್ತಿಗೆ ಏನದೀವಿ ಅಂದ್ರ ಅಲ್ಲೆಲ್ಲ ಇದ್ದು ಇಲ್ಲಿ ಯಾಕೆ ಸ್ನಾನ ಮಾಡ್ತೇವೆ ಅಂದ್ರ ಆ ದಾರಿ ತೋರಿಸ್ತಾನವ.
ಹಾ. ಹಾ. ಹಾ, ಹಾ.
ಹಗಲಿನಾರ ಹೋಗು ರಾತ್ರಿನಾರ ಹೋಗು, ಭಯ ಭೀತಿ ಜನ್ಮಗ ಆಸೆ ಇಲ್ಲ.
ಹಾಂ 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 ಹಾಂ.
ಈ ನೀರು ಎಲ್ಲಿ ಸಿಗ್ತೈತಿ, ನೀರು ಎಲ್ಲಿ ತಪ್ಪು ಸಿಗ್ತೈತಿ ಅಲ್ಲಿ ಪ್ರಸಾದ.
ಹಾಂ ಹಾಂ ಹಾಂ.
ಆ ಗುಡ್ದಾಗಿದ್ದಂಥದ ಊಟ ಆಕತಿ, ಗುಡ್ದಾಗಿದ್ದಂಥದ ನೀರನ್ನ ಸಕ್ಕರೆ ತುಪ್ಪ ಆಗ್ತೈತಿ.
ಹಾಂ ಹಾಂ. ಓ ಹೋ ಹೋ ಹೋ.
ಆದ್ರಿಂದ ನಾವು ಅದನ್ನ ಅನ್ಭವಕೊಂಡು ಈಗ ನಾವು ಗುಡ್ಡದಲ್ಲೇ ವಾಸ ಮಾಡ್ತೀವಿ.
ಹಾಂ. ಹಾಂ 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 ಹಾಂ. ವೀಕ್ಷಕರೇ, ಈ ನೀರಿನ ಕುರಿತಾಗಿ ಮಹಾಕವಿ ಕಾಳಿದಾಸ ತನ್ನ ಗಂಗಾಲಹರಿ ಎನ್ನುವ ಒಂದು ಗ್ರಂಥದಲ್ಲಿ ಒಂದು ವಾಕ್ಯವನ್ನು ಉಚ್ಚರಿಸುತ್ತಾನೆ. ಔಷಧಂ ಜಾಹ್ನವಿ ತೋಯಂ ಎಂದು ಹೇಳುತ್ತಾನೆ. ಎಂದರೆ ಜಾಹ್ನವಿ ಗಂಗಾ ಭಾಗೀರಥಿ, ಗಂಗಾ ನದಿಯ ನೀರೇ ಒಂದು ಔಷಧವಿದ್ದಂತೆ ಎಂದು ಔಷಧಿಂ ಜಾಹ್ನವಿ ತೋಯಂ ಎಂದು ಮಹಾಕವಿ ಕಾಳಿದಾಸ ಹೇಳುತ್ತಾನೆ. ಅದನ್ನು ಅದರ ಇನ್ನೊಂದು ರೂಪವೇ ಈ ಸಾಧುಗಳು ಹೇಳುವ ಮಾತಿನ ಆ ತಾತ್ಪರ್ಯ. ಎಂದರೆ ಈ ಗುಡ್ಡದ ಬೆಟ್ಟದ ಮೇಲಿನಿಂದ ತುಂಬ ಮೇಲಿನಿಂದ ಹರಿದು ಬರುವ ನೀರು ಈ ವಿಪುಲ ಸಂಖ್ಯೆಯ ಮೂಲಿಕೆಗಳ ಆ, ಬೇರಿನ ಭಾಗದಿಂದ ಹರಿದು ಬಂದು ಆ ವನಸ್ಪತಿಗಳ ಸತ್ವವನ್ನು ಸಂಗ್ರಹಿಸಿಕೊಂಡು ಈ ನೀರು ಹರಿದು ಬಂದು ಇಂತಹ ಪ್ರಾಕೃತಿಕ ದೊಣೆಗಳಲ್ಲಿ ಸಂಗ್ರಹವಾಗಿ ಆ, ಬಹುಶಃ ಅದರಲ್ಲಿ ಈ ಸಾಧುಗಳು ಹೇಳಿದ ಆ, ಔಷಧೀಯ ಗುಣಗಳು ತುಂಬ ಸ್ವಾಭಾವಿಕವಾಗಿ ಬಂದಿರುತ್ತವೆ ಎಂದ ಎನ್ನಬಹುದು. ಅದನ್ನು ಈ ಸಾಧುಗಳು ತಮ್ಮ ಅನುಭವದಿಂದ ಅನುಭವಿಸಿದ್ದನ್ನು ಹೇಳುತ್ತಾರೆ. ಅದು ಮಹಾಕವಿ ಕಾಳಿದಾಸ ಹೇಳುವ ಮಾತಿಗೂ ಇವರು ತಮ್ಮ ಅನುಭವವನ್ನು ಹೇಳುವ ರೀತಿಗೂ ವ್ಯತ್ಯಾಸವೇನೂ ಇಲ್ಲ. ಹೇಳುವ ರೀತಿ ಬದಲಾಗಿರಬಹುದು, ಆದರೆ ಪರಿಣ ಫಲಿತಾಂಶ ಮಾತ್ರ ಒಂದೇ. ಈ ನೀರನ್ನು ನೋಡಿದರೆ ಸ್ವಲ್ಪ ಕಪ್ಪು ಆಕಾರಕ್ಕೆ ತಿರುಗಿದಂತೆ ಕಾಣುತ್ತದೆ. ಆದರೆ ಇದನ್ನು ಈ ಸಾಧುಗಳೇ ಆ ನೀರನ್ನು ತೆಗೆದು ಅದನ್ನು ಈಗ ನಾವು ಕುಳಿ ಇದು ಆ ನೀರನ್ನೇ ಕುಡಿದು ನಮ್ಮ ನೀರಿನ ದಾಹವನ್ನು ಆರಿಸಿಕೊಂಡಿದ್ದೇವೆ. ಇನ್ನೊಮ್ಮೆ ನಿಮಗೆ ಈ ನೀರನ್ನು ಈ ಸಾಧುಗಳು ತೆಗೆದು ತೋರಿಸುತ್ತಾರೆ.
ಬಿಡು ಬಿಡು ನಾನು ನೋಡ್ರಿ. ಈ ಮತ್ತೆ ಈಗ ನೀರ್ಲಿದ್ದ ಈಗ ಈ ಬಾಟ್ಲಿ ಕೈ ಹಿಡಿದ್ರೆ ಈ ನೀರು ಒಂದು ದಿವ್ಸ ಹಗಲೆಲ್ಲ ಆಗ್ತದೆ. ನಾವು ಇದ ನೀರು ವಾಪಸ್ತೀವಿ. ನಿಮ್ಮಿದ್ರೆ ಇದನ್ನ ಪೂರ್ತಿ ಬಾಟ್ಲಿ ಕುಡಿ ಅಂದ್ರೆ ನೀವು ನಿಮ್ಗೆ ತೋರಿಸ್ತೀವಿ. ಯಾಕಂದ್ರೆ ಇಲ್ಲಿದ್ದ ಏನಾರ ಅಪಕ್ಟ್ ಇರ್ಬೋದು, ಸುಳ್ಳು ಹೇಳ್ಬೋದು. ಏನಪ್ಪ ಅಂದ್ರೆ ನಾವು ಮುಡು ಮೊದಲು ಕುಡಿದ ಮೇಲೆ ನಿಮ್ಗೆ ಕೊಡ್ತೀವಿ, ಆ ನಂತರ ಹಂಗೆ ಕೊಡಲ್ಲ ನೋಡಿ.
ಹಾಂ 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 ವೀಕ್ಷಕರೇ, ಸರ್ವೇ ಸಾಧಾರಣವಾಗಿ ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ ಅವರವರ ದೇಹ ಬಲಕ್ಕೆ ಆಧರಿಸಿ ಅವಲಂಬಿಸಿ ಎರಡು ಲೀಟರ್ನಿಂದ ನಾಲ್ಕು ಲೀಟರ್ ಅಥವಾ ಐದು ಲೀಟರ್ವರೆಗೂ ನೀರು ಬೇಕಾಗಬಹುದು ಇಪ್ಪ ಈ ದಿನದ ಇಪ್ಪತ್ನಾಲ್ಕು ಗಂಟೆಯೊಳಗೆ. ಈ ಸಾಧುಗಳು ಹೇಳುವಂತೆ ಈ ಸಾಧುಗಳ ಕೈಯಲ್ಲಿರುವ ನೀರಿನ ಬಾಟಲಿ ಸುಮಾರು ಎರಡುನೂರ ಐವತ್ತು ಎಮ್ ಎಲ್ ನೀರನ್ನು ಮಾತ್ರ ಸಂಗ್ರಹಿಸಬಹುದಂತಾದ ಬಾಟಲಿ ಇದು. ಈ ನೀರಿನ ಈ ಕೇವಲ ಎರಡುನೂರ ಐವತ್ತು ಎಮ್ ಎಲ್ ನೀರಿನಲ್ಲಿಯೇ ಈ ಸಾಧುಗಳು ಹೇಳುತ್ತಾರೆ ಪೂರ್ತಿ ದಿನವನ್ನೇ ಈ ಈ ಇಷ್ಟೇ ನೀರಿನಲ್ಲಿ ಮುಂದೂಡಬಹುದೆಂದು. ಎಂದರೆ ಈ ನೀರಿನಲ್ಲಿರುವ ಜೀವಸತ್ವದ ಗುಣವು, ಖನಿಜಾಂಶಗಳು, ವನಸ್ಪತಿ ಸತ್ವಗಳು ಇವೆಲ್ಲ ಸಮೃದ್ಧವಾಗಿ ಶೇಖರಣೆಗೊಂಡು ಮನುಷ್ಯನ ದಾಹವನ್ನು ಆದಷ್ಟು ಕಡಿಮೆ ಪ್ರಮಾಣದ ನೀರಿನಲ್ಲಿಯೇ ಸಂತೃಪ್ತಿಗೊಳಿಸಿ ಜೀವಕ್ಕೆ ದೇಹ ಪೋಷಣೆಗೆ ಬೇಕಾಗುವ ಪೋಷಕಾಂಶಗಳನ್ನು ಕೇವಲ ಕೆಲವೇ ಕೆಲವು ಕೇವಲ ನೂರು ಎರಡು ನೂರು ಎಮ್ ಎಲ್ ನೀರಿನಲ್ಲಿ ಮಾ ನೀರಿನಲ್ಲಿಯೇ ದೇಹದ ಅವಶ್ಯಕತೆಯನ್ನು ಪೂರೈಸಿ ದೇಹದ ರೋಗದ ಸ್ಥಿತಿಯನ್ನು ತಪ್ಪಿಸಿ ಆರೋಗ್ಯ ಭಾಗ್ಯವನ್ನು ಕೊಡುತ್ತದೆ ಎಂದು ಈ ಸಾಧುಗಳು ಹೇಳುತ್ತಾರೆ. ಇದರಂತೆ ಇಲ್ಲಿ ಈ ಸಾಧುಗಳ ಹತ್ತಿರ ದಿನಾಲು ಜನರು ಇಂತಹ ಸಮಸ್ಯೆಯಿಂದ ಬಳಲುವ ಜನರು ಬರುತ್ತಲೇ ಇರುತ್ತಾರೆ. ಈ ಸಾಧುಗಳು ಈ ನೀರನ್ನು ಅವರಿಗೆ ದಿನಕ್ಕೆ ಒಂದು ಬಾಟಲಿಯಂತೆ ಸೇವಿಸಲು ಕೊಟ್ಟು ಮತ್ಯಾವ ಔಷಧಿಯೂ ಇಲ್ಲ, ಕೇವಲ ಈ ನೀರಿನಿಂದಲೇ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಇವರು ತಿಳಿಸುತ್ತಾರೆ. ಆಸಕ್ತರು ಇದರ ಸದುಪಯೋಗವನ್ನು ಪಡೆದುಕೊಂಡರೆ ಮತ್ತು ತೀವ್ರ ಗಂಭೀರವಾದ ಮನೋದೈಹಿಕ ಸಮಸ್ಯೆಗಳಿದ್ದರೆ ಅಂಥವರು ಈ ನೀರಿನ ಪ್ರಯೋಜನವನ್ನು ಪಡೆಯಬಹುದೆಂದು ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರ.